ಅದನ್ನ ಶತಮಾನಂ ಭವತಿ ಪುರುಷಸ್ತತೇಂದ್ರಿಯಾಯುಷ್ತೇವೇಂದ್ರಿಯೇ ಪ್ರತಿಷ್ಠತೆ ರೋಚನೋ ರೋಚಮಾನಶ್ಚ ವನಶ್ಚೋಪಮಾನ ಕಲ್ಯಾಣಃ ಶತಸಂವತ್ಸರಂ ದೀರ್ಘಮಾಯುಃ.
ನಮಸ್ಕಾರ ಗುರುಗಳೇ.
ಶ್ರೀ ಶಾಕಾಂಬರಿ ದೇವತಾ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ನ್ಯೂನಾತಿರಿಕ್ತಂ ಸರ್ವಂ ಸಗುಣಮತ್ತು ಸಮಸ್ತ ಸನ್ಮಂಗಳಾನಿ ಭವಂತು. ಒಳ್ಳೇದಾಗ್ಲಿ.
ಈಗ ಗುರುಗಳೇ, ಈಗ ಬನಶಂಕರಿ ಹೆಂಗ್ ಬಂತು ಬೆಂಗಳೂರಿಗೆ? ಬಾದಾಮಿಯಿಂದ ಬನಶಂಕರಿಗೆ ಹೆಂಗೆ ಬಂತು? ಅದರ ಚರಿತ್ರೆ ಏನು? ಅದು ಇತಿಹಾಸ ಏನು ಗುರುಗಳೇ?
ಅಂದರೆ ಬಾದಾಮಿ ಬನಶಂಕರಿ ಅಲ್ಲಿ ಇರತಕ್ಕಂಥದ್ದು ಬಾದಾಮಿ ಐಹೊಳೆ ಪಟ್ಟದಕಲ್ಲು. ಅಲ್ಲಿ ಬಾದಾಮಿ ಬನಶಂಕರಿ ದೇವಾಲಯ ಪ್ರತಿಷ್ಠಾಪನವಾಗಿದೆ. ಅದಾದ ನಂತರ ಇಲ್ಲಿ ಬೆಂಗಳೂರಿನಲ್ಲಿ ಬೊಬ್ಬಣ್ಣ ಶೆಟ್ಟರು ಅಂತ ಅಂದ್ಬಿಟ್ಟು ಇದ್ದರು. ಅವರು ಬೊಬ್ಬಣ್ಣ ಶೆಟ್ಟರು ಮಗ ಬಸಪ್ಪ ಶೆಟ್ಟರು ಅಂತ ಅಂದ್ಬಿಟ್ಟು ಇದ್ದರು. ಅವರು ಒಂದು ಜಟಕ ಕುದುರೆ ಗಾಡಿಯನ್ನು ತಯಾರಿ ಮಾಡಿಕೊಂಡು ಇಲ್ಲಿ ಪ್ರತಿ ವರ್ಷ ಸಂಕಲ್ಪವನ್ನು ಮಾಡಿಕೊಂಡು ಬಾದಾಮಿಗೆ ಹೋಗಿ ಬರುತ್ತಿದ್ದರು. ಆದರೆ ಹೋಗಿ ಬರುವಾಗ ಅಲ್ಲಿ ಕ್ರಮೇಣವಾಗಿ ಅದೇ ಥರ ಹೋಗುತ್ತಾ ಇದ್ರು, ಬರ್ತಾ ಇದ್ರು. ವರ್ಷ ವರ್ಷವೂ ಕೂಡ ಅದೇ ಥರ ನಡೆದುಕೊಂಡು ಹೋಗ್ತಾನೇ ಇದ್ರು. ಆದರೆ ಇವರು ಬಸಪ್ಪ ಶೆಟ್ಟರು ಒಂದು ದಿನ ಬನಶಂಕರಿಯಿಂದ ಬೆಂಗಳೂರಿಗೆ ಬನಶಂಕರಿಯಿಂದ ಅಲ್ಲಿ ಹೋಗಿರುತ್ತಾರೆ ಬಾದಾಮಿಗೆ. ಬಾದಾಮಿಗೆ ಹೋದ ಕೂಡಲೇ ಅಲ್ಲಿ ಬಾದಾಮಿಯಿಂದ ಬನಶಂಕರಿಗೆ ಹೋಗಬೇಕು ಅಂದರೆ 4 ಕಿಲೋಮೀಟರ್ ದೂರದಲ್ಲಿ ಪ್ರಯಾಣವನ್ನು ಮಾಡಬೇಕು. ಕಿಲೋಮೀಟರ್ ಇರುತ್ತೆ. ಅದು ಕಾಡು ಪ್ರದೇಶ. ಆವಾಗ ಅಲ್ಲಿ ಯಾರು ಜನ ಸಂಪರ್ಕ ಯಾರೂ ಇರುವುದಿಲ್ಲ. ಆದರೆ ಅಲ್ಲಿಂದ ಹೋಗಬೇಕಾದರೆ ಅಲ್ಲಿ ಕಳ್ಳ ಕಾಕರು ಅವರ ಹತ್ರ ಇರುವತಕ್ಕಂಥ ನಗ ನಾಣ್ಯ ವಸ್ತುಗಳನ್ನು ದೋಚಿಕೋಬಿಡ್ತಾರೆ. ಅವರಿಗೆ ಏನನ್ನೂ ಸಹ ಇರುವುದಿಲ್ಲ. ಅಲ್ಲಿ ಅರ್ಚಕರಾಗಿರುವತಕ್ಕಂಥ ಆಗಿನ ಕಾಲದಲ್ಲಿ ಅರ್ಚಕರಾಗಿರುವತಕ್ಕಂಥವರಿಗೆ ಹೇಳ್ತಾರೆ, ಸ್ವಾಮಿಗಳೇ, ನಾವು ವರ್ಷ ವರ್ಷವೂ ಬರ್ತಾ ಇದ್ವು, ಈ ವರ್ಷ ಕೂಡ ಬಂದಿದ್ದೀವಿ, ಆದರೆ ನಮಗೆ ಅಪಶಕನವಾಗುಬಿಟ್ಟಿದೆ, ಅದರಿಂದ ನಾವಿನ್ನು ಮುಂದೆ ಈ ಸ್ಥಾನಕ್ಕೆ ಬರುವುದಕ್ಕೆ ಮನಸ್ಸು ತುಂಬ ನೋವಾಗಿದೆ, ನಾವು ಇನ್ನು ಮುಂದೆ ಬರುವುದಿಲ್ಲ ಸ್ವಾಮಿಗಳೇ, ನಾವೇನಾದರೂ ದವಸ ಧಾನ್ಯ ಹಣವಿದ್ದರೆ ಕೊಡಿ, ನಾನು ಬೆಂಗಳೂರಿಗೆ ಹೋದ ನಂತರ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಅಲ್ಲಿ ಅರ್ಚಕರಿಗೆ ಆ ದಿನಕ್ಕೆ ನಡೆಯೋದಕ್ಕೆ ತುಂಬ ಕಷ್ಟಕರವಾಗಿರುತ್ತದೆ. ಅದು ಯಾರೂ ಜನಸಂಪರ್ಕವೇ ಇರುವುದಿಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ, ನಮಗೇನು ಇಲ್ಲಿ ಏನು ಸಿಕ್ಕೋದಿಲ್ಲ, ಇಲ್ಲಿ ಏನು ಇರುವುದಿಲ್ಲ, ಅದರಿಂದ ಬಾದಾಮಿನಲ್ಲಿ ಸ್ವಲ್ಪ 4 ಕಿಲೋಮೀಟರ್ ಮುಂದೆ ಹೋಗಿ ನೀವು ವರ್ತಕರಿದ್ದಾರೆ, ಅಲ್ಲಿ ಹೋಗಿ ಎಲ್ಲರನ್ನು ಕೇಳಿ ನೋಡಿ ಅಂತಾರೆ. ಎಲ್ಲರನ್ನು ಕೇಳಿಬಿಟ್ಟು ಹಣವನ್ನು ಸಂದಾಯವನ್ನು ಮಾಡಿಕೊಂಡು ಮತ್ತು ಬಾದಾಮಿಗೆ ಬಂದು, ಇನ್ನು ಮುಂದೆ ನಾವು ಈ ದೇವಾಲಯಕ್ಕೆ ಬರುವುದಕ್ಕೆ ಆಗುವುದಿಲ್ಲಮ್ಮ, ನಮಗೆ ಮನಸ್ಸು ನೋವಾಗಿದೆ, ಇನ್ನು ಮುಂದೆ ನಾವು ಬರುವುದಿಲ್ಲ ಅಂತ ಹೇಳುತ್ತಾರೆ. ಆವಾಗ ಬಾದಾಮಿನಲ್ಲಿರುವತಕ್ಕಂಥ ಮಹಾಪುರುಷರು, ದೇವತಾ ಪುರುಷರೇ ಅಂತಲೇ ಹೇಳಬೇಕು ಅವರಿಗೆ. ಯಾಕೆಂದರೆ ಪ್ರಾಕಾರೋತ್ಸವ ನಡೀತಾ ಇರುತ್ತೆ. ಆ ಪ್ರಾಕಾರೋತ್ಸವ ನಡೀತಾ ಇರುವಾಗ ಆ ಬನಶಂಕರಿ ವಿಗ್ರಹವನ್ನು, ಉತ್ಸವ ಮೂರ್ತಿಯನ್ನು ಇಟ್ಟು ಪ್ರಾಕಾರ ಮಾಡ್ತಿರುತ್ತಾರೆ. ಮಾಡುತ್ತಿರುವಾಗ ನೋಡಿ, ಇನ್ನು ಮುಂದೆ ನೀವು ಬರದೇ ಇದ್ದರೆ ವರ್ಷಕ್ಕೊಂದು ಸಾರಿ ಬನ್ನಿ, ಈ ವಿಗ್ರಹವನ್ನು ಕೊಡುತ್ತೀನಿ, ತೆಗೆದುಕೊಂಡೋಗಿ ನೀವಿರುವ ಕಡೆ ಪೂಜೆಯನ್ನು ಮಾಡಿ ಒಳ್ಳೆಯದಾಗುತ್ತದೆ ಅಂತ ಹೇಳುತ್ತಾರೆ. ಒಳ್ಳೆ ಮನಸ್ಸಿಂದ ಹೇಳುತ್ತಾರೆ. ಆವಾಗ ಅವರು ಒಂದು ವಿಗ್ರಹವನ್ನು ಕೊಡ್ತಾರೆ. ಇವಾಗ ಬನಶಂಕರಿ ದೇವಾಲಯದಲ್ಲಿ ಉತ್ಸವ ಮೂರ್ತಿ ಅಂತ ಅಂದ್ಬಿಟ್ಟು ನಾವು ಪ್ರಾಕಾರೋತ್ಸವ ಮಾಡ್ತೀವಿ. ಚಿಕ್ಕದು ಪಲ್ಲಕ್ಕಿನಲ್ಲಿ ಇಟ್ಟುಕೊಂಡು ಅದನ್ನ ಅಲ್ಲೇ ಇರುವುದೇ, ಕೆಳಗಡೆಯನ್ನು ಇಟ್ಟಿರ್ತೀವಿ. ಅದಕ್ಕೆ ಅಭಿಷೇಕವನ್ನು ಕೂಡ ಪ್ರತಿ ದಿವಸ ನಡೆಯುತ್ತದೆ. ಆದರೆ ಅಲ್ಲಿ ಇರುವತಕ್ಕಂಥ ಶಕ್ತಿ ವರ್ಧನೆಯಾಗಿರುವತಕ್ಕಂಥ ರೂಪದಲ್ಲಿ ಆ ವಿಗ್ರಹವನ್ನು ನಿರ್ಮಾಣವನ್ನು ಮಾಡಿ ಕೊಡುತ್ತಾರೆ ಇವರಿಗೆ. ಇವರು ಬೆಂಗಳೂರಿಗೆ ಬರುತ್ತಾರೆ. ಬೆಂಗಳೂರಿಗೆ ಬಂದ ಮೇಲೆ ಅಲ್ಲಿ ಹಳೇ ದೇವಸ್ಥಾನ ಒಂದು ಇರುತ್ತದೆ ಮತ್ತು ಫೋಟೋ ರೂಮ್ ಅಂತ ಅಂದ್ಬಿಟ್ಟು ಒಂದು ಇರುತ್ತದೆ. ಅದರ ಪಕ್ಕದಲ್ಲಿ ಒಂದು ಬಿಲ್ವಪತ್ರ ಗಿಡ ಇರುತ್ತೆ, ಕೌಂಟ್ರ್ ಕೂಡ ಇರುತ್ತೆ, ನಾಗಲಿಂಗದ ಪುಷ್ಪದ ಗಿಡ ಇರುತ್ತೆ. ಆ ಕಡೆ ಇನ್ನು ಹಿಂದಕ್ಕೆ ಹೋಗಿದ್ರೆ ತೆಂಗಿನ ಮರ ಇರುತ್ತೆ, ತುಳಸಿ ಗಿಡ ಇರುತ್ತೆ, ಇದೇ ಥರನೇ ಎಲ್ಲ ಇರುತ್ತೆ. ಅಲ್ಲಿ ಹಾಗೆಯೇ ಆ ದೇವಾಲಯದಲ್ಲಿ ವಿಶೇಷತೆ ಏನಪ್ಪಾ ಅಂತ ಅಂದರೆ ಅಗ್ನಿಮೂಲೆಯಲ್ಲಿ ನೀರು ಬರೋದು. ದೇವಮೂಲೆಯಲ್ಲಿ ಸುತ್ತು ಹಾಕಿದರೆ ಬೋರ್ವೆಲ್ಲೋ ಎಲ್ಲೂ ಒಂದು ತೊಟ್ಟು ಕೂಡ ನೀರು ಬಂದಿಲ್ಲ. ಹಾಗೆಯೇ ಅಗ್ನಿಮೂಲೆಯಲ್ಲೇ ಇರೋದು. ಅದರಿಂದನೇ ಅಲ್ಲೇ ನೀರು ಅಲ್ಲೇ ಸಮೃದ್ಧಿಯಾಗಿ ಬರ್ತಾ ಇರುತ್ತೆ ನೀರು ಎಷ್ಟೇ.
ಜಯ ಬನಶಂಕರಿ ಜಯ ಸರ್ವೇಶ್ವರಿ ಜಯ ಲೋಕೇಶ್ವರಿ ಓಂಕಾರಿ ಜಯ ಕಾಮೇಶ್ವರಿ ಜಯ ರಾಜೇಶ್ವರಿ ಜಯ ಭುವನೇಶ್ವರಿ ಜಯ ಗೌರಿ.
ಐಗಿರಿ ನಂದಿನಿ ನಂದಿತ ಮೋದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ವಿಷ್ಣುನುತೆ.
ನೀಲಾಕಾಶವೇ ನಗೆ ಮೊಗವಾಗಿದೆ, ಚಂದಿರ ಸೂರ್ಯರೇ ಕಣ್ಣುಗಳು, ಕಪ್ಪನೆ ಮೋಡವೇ ಮುಂಗುರುಳಾಗಿವೆ, ಕೊರಳಿನ ಮಾಲೆಯೇ ತಾರೆ.